ಇವತ್ತು ನಂದು 61ನೇ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ ನಮ್ಮ ಎಲ್ಲ ಯುವಕ ಸ್ನೇಹಿತರು, ನಾವೇನು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದ್ದಲ್ಲ ಇದು. ಎಲ್ಲ ಯುವಕರು ಸೇರಿಕೊಂಡು ಒಂದು 500 ಜನ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಬೇಕು ಅಂತ ಮೊದಲೇ ತೀರ್ಮಾನ ಆಯಿತು. ನಂತರ I camp ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿ, ಆ ಪೇಷಂಟ್ ಬಂದ ನಂತರ ಐ ಕ್ಯಾಂಪಿಗೆ ಅವ್ರು ಕರ್ಕೊಂಡೋಗಿ ಆಪ್ರೇಷನ್ ಮಾಡಿ ಅವ್ರ ಮನೆ ಮುಟ್ಟಿಸುವಂಥ ಜವಾಬ್ದಾರಿ ನನ್ನ ಅಭಿಮಾನಿಗಳ ಸಂಘದವ್ರು ತೀರ್ಮಾನ ಮಾಡಿದರು. ಆ ನಂತರದಲ್ಲಿ ಹಂಗೆ ಡೆವಲಪ್ಮೆಂಟ್ ಹಾಕೋತ ಹೋದ್ದು. ನಮ್ಮ 47 ಕೋಟಿ ರೂಪಾಯಿ ಲೋಕೋಪಯೋಗಿ ಇಲಾಖೆಯಿಂದ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯವರು ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಏನು ಕೊಟ್ಟಿದ್ದರು, ಇವತ್ತದರ ಭೂಮಿ ಪೂಜೆಯನ್ನು ಮಾಡಿದ್ವಿ. ಇಡೀ ಕ್ಷೇತ್ರದಲ್ಲಿ ರಸ್ತೆಗಳು ಹಾಳಾಗೋಗಿದ್ವು. ಒಂದು 30 to 40% ಇವತ್ತು ಡಾಂಬರೀಕರಣ ಆಗ್ತಕ್ಕಂಥ ವ್ಯವಸ್ಥೆಗೆ ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ವಿ. ಆಮೇಲೆ ನನ್ನ ಅಭಿಮಾನಿಗಳು, ನಮ್ಮ ರೈತರು, ಎಲ್ಲ ಸಂಘಟನೆಗಳು ಕೂಡಿ, ವಕೀಲರ ಸಂಘ ಹಿಡ್ಕೊಂಡು ಎಲ್ಲರೂ ಕೂಡಿ ಇವತ್ತು ನನಗೆ ಸನ್ಮಾನ ಮಾಡ್ತಕ್ಕಂಥ ಬರುತ್ತೆ. ಅದಕ್ಕೆ ಇದೊಂದು ಸಂಜೆ ಮಠ ನಡೆಯತಕ್ಕಂಥ ಕಾರ್ಯಕ್ರಮ, ಇದು ಇಲ್ಲಿಗೆ ಎಂಡಾಗಲ್ಲ. ಅದಕ್ಕೆ ಸಂಜೆ ಮಠ ಕಾರ್ಯಕ್ರಮ ಮಾಡ್ತೀವಿ, ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೀವಿ. ಇಂಥ ವ್ಯವಸ್ಥೆಗೆ ದೇವ್ರು ನನಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಹೋರಾಟ ಮಾಡ್ತೀನಿ.
ಸರ್, ಏನು ಕೊಡುಗೆ ಕೊಡಬೇಕಂತ ಮಾಡ್ರಿ ಇವತ್ತಿನ ಬರ್ಡೇ ಅಲ್ಲ, ಕ್ಷೇತ್ರ ಜನರಿಗೆ ಏನಾದ್ರು ವಿಶೇಷ ಕೊಡುಗೆ ಏನು ಕೊಡೋರು ನೀವು?
ನನ್ನ ಗುರಿ ಇರ್ತಕ್ಕಂಥದ್ದು ನನ್ನ ಕ್ಷೇತ್ರ, ನಾವು ಬೆಂಗಳೂರಿಗೆ ಏನು ಕಡಿಮೆ ಇಲ್ಲ ಅಂತ ಆ ರೀತಿಯಾಗಿ ಮಾಡ್ಬೇಕಂತ ಒಂದು ಆ್ಯಕ್ಷನ್ ಪ್ಲ್ಯಾನ್ ಹಾಕ್ಕೊಂಡಿನಿ. ಅದು ಒಂದೇ ಪಿಣ್ಣಾಗೆಲ್ಲ ಮಾಡಿ ಹಾಕ್ತೀನಿ ಬಿಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ಅವಕಾಶ ಬೇಕು.
ಬಜೆಟ್ನಾಗ ಏನಾರ ಸರ್, ಕ್ಷೇತ್ರಕ್ಕೆ ಏನಾರ ಬಜೆಟ್ ಅಲ್ಲಿ ಕೇಳ್ತೀರಿ ಏನಾದ್ರು?
ಅಲ್ಲ, ಕೇಂದ್ರಕ್ಕೆ ಬಜೆಟ್ ಕೇಳೀನಿ, ಇಂಜಿನಿಯರಿಂಗ್ ಕಾಲೇಜ್ ಮಾಡಂತ ಹೇಳೀನಿ, ಭಾಳ ಬೇಡಿಕೆ ಅದಾವೆ. ಆದರೆ ಎಲ್ಲ ಒಂದೇ ಸಲ ಬಗೆಹರಕ್ಕಾಗಲ್ಲ. ಅತಿ ಹೆಚ್ಚು ದುಡ್ಡು ಬಂದದ್ದು ನನ್ನ ಕ್ಷೇತ್ರಕ್ಕೆ ಇವತ್ತು ಲೆಕ್ಕ ಹಾಕಿದಾಗ ಆ ರೀತಿಯಾಗಿ ಮಾಡೀನಿ, ಕೆಲಸ ಮಾಡಕತ್ತೀನಿ. ನನಗೊಂದು ವಿಶ್ವಾಸ ಇದೆ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೇಲೆ ಇಟ್ಟಂಥ ವಿಶ್ವಾಸಕ್ಕೆ ನಾನೊಬ್ಬ ಜನಸೇವಕನಾಗಿ ಸೇವೆಯನ್ನು ಮಾಡಿ ಒಂದು ಮಾಡೆಲ್ ಕ್ಷೇತ್ರವನ್ನು ಮಾಡೋಕ್ಕೆ ಪ್ರಯತ್ನ ಮಾಡುತ್ತೆ.
ಸರ್, ಸಚಿವ ಸಂಪುಟ ವಿಸ್ತರಣೆ ಆತಂತ ಹೇಳಿದ್ರೆ ನೀವು ಅದರ ಆಕಾಂಕ್ಷಿ ಇರ್ತೀರೋ ಅಂತ?
AICC high command ನಮ್ಮ ಪಾರ್ಟಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಪ್ಪಿದ್ರೆ ಅವರಲ್ಲಿ ಯಾರು ಅಂತ ತೊಂದರೆ ಇಲ್ಲಪ್ಪ, ಕೋನರಡ್ಡಿ ನೀ ಮಂತ್ರಿ ಆಗಂದ್ರೆ ನಾ ಅಗ್ರಿಕಲ್ಚರ್ ಮಿನಿಸ್ಟರ್ ಕೊಡೋದಕ್ಕೆ ಬೇಡಿಕೆ ಇಟ್ಟದ್ದು ನಿಮ್ಗೆ ಆಗ ಗೊತ್ತಿರ್ತಕ್ಕಂಥದ್ದು. ನಾನು ಒತ್ತಾಯನೂ ಮಾಡೋಂಗಿಲ್ಲ, ಏನಿಲ್ಲ. ಅದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡಿಗೆ ಬಿಟ್ಟಂಥ ವಿವೇಚನೆ.
ಒಟ್ಟು ತಾವು ರೆಡಿ?
ಯಾರು ರೆಡಿ ಇಲ್ಲ? 138 ಮಂದಿ MLA ಬಂದ್ರು, ಎಲ್ಲರೂ ಮಂತ್ರಿ ಆಗಬೇಕಣ್ಣ ಅವರು.
ಮಾರ್ಚ್ ಕೊನೆ ವಾರದೊಳಗೆ ಏನೋ ಸಚಿವ ಸಂಪುಟ ವಿಸ್ತರಣೆ ಆಕೈತೆ ಅಂತ.
ನೋಡೋಣ, ಇವತ್ತು ನಂದು ಹುಟ್ಟಹಬ್ಬ, ಎಲ್ಲದೂ ಒಳ್ಳೇದು ಆಚರಿಸಕತ್ತಾರ. ಪೂಜ್ಯ ಸ್ವಾಮಿಗಳು ಎಲ್ಲರೂ ಸಾನ್ನಿಧ್ಯ ವಹಿಸ್ಯಾರ. ಒಂದು 15-20 ಮನ ಸ್ವಾಮಿಗಳು ಬಂದು ಭಾಗವಹಿಸ್ಯಾರ. ಒಂದು ಒಳ್ಳೆಯ ಸಂದೇಶ ಐತೆ ಅಂತ ನನಗೆ ಅನಿಸೈತಿ. ಬಲ್ಲಿ ದೇವ್ರು ಏನು ಕೊಡ್ತಾರೆ ನನಗೆ ಸ್ವೀಕಾರ ಮಾಡಿ ಕೆಲಸ ಮಾಡ್ತೇನೆ. ಏನಿರ್ತಾ ಇದ್ರು ಒಬ್ಬ ಜನಸೇವಕನಾಗಿ ಕೆಲಸ ಮಾಡ್ತೇನೆ.